ರಾಜ್ಯದ ಸೃಷ್ಟಿ ಯೋಜನೆ ಅಡಿಯಲ್ಲಿ ಅಂಗನವಾಡಿ ಕೇಂದ್ರದ ಫಲಾನುಭವಿಗಳಿಗೆ ಮೊಟ್ಟೆ ಖರೀದಿಸಿ ವಿತರಿಸಲು ಮೂರು ತಿಂಗಳ ಮುಂಗಡ ಹಣವನ್ನು ಬಾಲ ವಿಕಾಸ ಸಮಿತಿ ಜಂಟಿ ಖಾತೆಗೆ ಜಮಾಗೊಳಿಸದೆ ಮತ್ತು ಸರ್ಕಾರದ ನಿಗದಿಪಡಿಸಿದ ಐವತ್ತು ಗ್ರಾಂ ತೂಕದ ಮೊಟ್ಟೆ ವಿತರಿಸದೆ ನಿಯಮ ಉಲ್ಲಂಘನೆ ಮಾಡಿರುವ ಹಿನ್ನೆಲೆಯಲ್ಲಿ ಕಾನೂನು ಹೋರಾಟ ನಡೆಸಲಾಗುವುದು ಎಂದು ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷ ಮಲ್ಲಿಕಾರ್ಜುನ ಸಾರವಾಡ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಆಳಂದ ಒಂದು ತಾಲೂಕಿನಲ್ಲಿ ಸುಮಾರು ನಾಲ್ಕುನೂರ ಇಪ್ಪತ್ತೊಂದು ಅಂಗನವಾಡಿ ಕೇಂದ್ರಗಳಿವೆ. ಅವುಗಳಲ್ಲಿರುವ ಮಕ್ಕಳು ಮತ್ತು ಗರ್ಭಿಣಿ ಹಾಗೂ ಬಾಣಂತಿಯರಿಗೆ ನೀಡಲು ಕನಿಷ್ಠ ಇಪ್ಪತ್ತೇಳು ಲಕ್ಷ ಮೊಟ್ಟೆಗಳು ಪ್ರತಿ ತಿಂಗಳು ಬೇಕಾಗುತ್ತದೆ. ಆದರೆ ಇಲ್ಲಿಯ ಇಲಾಖೆಯವರು ಕೇಳಿದರೆ ಮೊಟ್ಟೆ ಬಂದಿಲ್ಲ, ಮುಂದಿನ ವಾರ ಕೊಡುತ್ತೇವೆ ಎಂದು ಹೇಳುತ್ತಾರೆ. ಆದರೆ ಮೊಟ್ಟೆಯ ಬಿಲ್ ಮಾತ್ರ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು.
ಏನು ಈ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಈ ಸೃಷ್ಟಿ ಯೋಜನೆಯಡಿ ಅಂಗನವಾಡಿ ಕೇಂದ್ರಗಳಿಗೆ ಆರು ತಿಂಗಳಿಂದ ಆರು ವರ್ಷದ ಮಕ್ಕಳಿಗೆ ಮತ್ತು ಮಾತೃಪೂರ್ಣ ಯೋಜನೆಯಡಿ ಗರ್ಭಿಣಿಯರಿಗೆ ಏನು ಕೊಡ್ತಕ್ಕಂಥ ತತ್ತಿಗಳು, ಮೊಟ್ಟೆಗಳು ಇವತ್ತು ಆ ಮೊಟ್ಟೆಗಳು ಸರಿ ಇಲ್ಲ, ಸರಿಯಾಗಿ ಸಿಗ್ತಾ ಇಲ್ಲ ಅಂತಕ್ಕಂಥ ಉದ್ದೇಶದಿಂದ ಸರ್ಕಾರ ಏನು ಮಾಡ್ತದಪ್ಪ ಅಂದ್ರೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಆದೇಶವನ್ನು ಹೊರಡಿಸ್ತದೆ. ಆದೇಶ ಪ್ರತಿ ಈಗಾಗಲೇ ತಮಗೆ ತಮ್ಮ ಕೈಯಲ್ಲಿ ಕೊಟ್ಟಿದ್ದೀನಿ. ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಏನಂತ ಆದೇಶ ಹೊರಡಿಸ್ತದೆ ಅಂದರೆ, ನೀವು ಒಂದು ಬಾಲ ವಿಕಾಸ ಸಮಿತಿ ಅಂತ ಒಂದು ರಚನೆ ಮಾಡಬೇಕು. ಬಾಲ ವಿಕಾಸ ಸಮಿತಿಯಲ್ಲಿ ಪೇರೆಂಟ್ಸು ಮತ್ತು ಆ ಅಂಗನವಾಡಿ ಟೀಚರ್ಗಳ ಒಟ್ಟು ಅಕೌಂಟಿಗೆ ಮೂರು ತಿಂಗಳ ಮುಂಗಡ ಹಣವನ್ನು ಹಾಕ್ರಿ ಅಂಥೇಳಿ ಸರ್ಕಾರ ಆದೇಶ ಮಾಡ್ತದೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಆದರೆ ಮೂರು ತಿಂಗಳು ಕಳೆದರೂ ಸಹ ಇಲ್ಲಿವರೆಗೆ ಆ ಬಾಲ ವಿಕಾಸ ಸಮಿತಿ ರಚನೆಯೇ ಮಾಡಿಲ್ಲ. ಅದರಲ್ಲೇನಪ್ಪ ಅಂದರೆ ವಿಶೇಷವಾಗಿ ಅಂತ ಕೇಳಿದ್ರೆ, ಈ ಹಿಂದೆ ಏನು ಇದಕ್ಕಿಂತ ಮುಂಚೆ ಟೆನ್ ಟೆಂಡರ್ ಆಗಿತ್ತಲ್ಲ, V K Rangaraj and sons Bagalkot ಅವರಿಗೆ ಮತ್ತು ಮಾರುತಿ ಆಗ್ ಆಗ್ರೋಸ್ ತೋಟಪಾಲಂ ಆಂಧ್ರ ಪ್ರದೇಶದವರಿಗೆ ಈ ನಗರದ ಮೊಟ್ಟೆ ಸರಬರಾಜು ಆಂಧ್ರ ಪ್ರದೇಶದವರಿಗಾಗಿತ್ತು. ಮತ್ತು ಉಳಿದಿದ್ದ ಎಲ್ಲ ತಾಲೂಕದೇನಪ್ಪ ಅಂದರೆ ವಿ ಕೆ ರಂಗರೇಜ್ ಅಂತ ಈ ಹಿಂದೆ ಆಗಿತ್ತು. ಅದನ್ನು ಈಗಾಗಲೇ ಟೆಂಡರ್ ಅವಧಿ ಮುಗಿದು ಸುಮಾರು ತಿಂಗಳಾದರೂ ಸಹ ಇಲ್ಲಿವರೆಗೆ ಅವ್ರೇನು ಮಾಡ್ತಾಯಿದ್ರಪ್ಪ, ಇವ್ರ ಹೆಸ್ರ ಮೇಲೆ ಒಂದು ಏನಂತಾರೆ ಒಂದು ಉಪಗುತ್ತಿಗೆಯನ್ನು ನೀಡಿ ಆಯಾ ಸ್ಥಳೀಯ ಒಂದು ಆಯಾ ತಾಲೂಕಿನ ಸಿ ಡಿ ಪಿ ಒಗಳು ಅವರಿಗೆ ಅಲ್ಲಿಂದ ರಾಜಕಾರಣಿಗಳು ಅವ್ರಿಗೆ ಯಾರ್ಯಾರಿಗೆ ಬೇಕು ಅವರಿಗೆ ಒಂದು ಟೆಂಡರ್ನ ಕೊಡೋ ಕೊಟ್ಟಿದ್ದೀವಿ ಅಂತೇಳಿ ಸುಳ್ಳು ಸುಳ್ಳು ಮಾಹಿತಿಯನ್ನು ನೀಡಿ ಇವತ್ತು ತ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.